ಇದ್ರ ಬಗ್ಗೆ ವಿಶೇಷವಾಗಿ ಪತ್ರಿಕೆ ಘೋಷಣೆ ಕಾರಣಕ್ಕೋಸ್ಕರ ನಾನು ಹೇಳ್ಬಿಡ್ತೀನಿ ಯಾವ ಉದ್ದೇಶದಿಂದ ಈ ತಾಲೂಕು ಹೆಣ್ಮಕ್ಳಿಗೆ ನಾನು ಓಂ ಶಕ್ತಿ ಕಳಿಸ್ಬೇಕಂತ ನಿರ್ಧಾರ ಮಾಡಿದ್ದೆ ಬಹುಶಃ ಎಲ್ಲ ಒಂದು ಕಡೆ ನನ್ನ ತಾಯಿ ಅಪಘಾತದಿಂದ ತಿಂದ್ಕೊಂಡ ಕೂಡ ನಮ್ಮ ತಾಯಿ ಕೂಡ ಓಂ ಶಕ್ತಿ ಮಾಲಲ್ಲಿದ್ರು ನಮ್ಮ ತಾಯಿ ಕೂಡ ಸುಮಾರು ವರ್ಷಗಳಿಂದ ಓಂ ಶಕ್ತಿ ಹಾಕೊಂಡು ಹೋಗ್ತಿದ್ರು ಸುಮಾರು ವರ್ಷಗಳಿಂದ ಏಳು ವರ್ಷಗಳಿಂದ ಸುಮಾರು ಐನೂರು ಬಸ್ ಇಂದ ಸ್ಟಾರ್ಟ್ ಆಗಿದ್ದು ಇವತ್ತು ಏಳ್ನೂರ ಇಪ್ಪತ್ತು ಬಸ್ ಹೋಗಿ ನಿಂತಿದೆ ನಾನು ಯಾವ ಉದ್ದೇಶದಿಂದ ನನ್ನ ತಾಯಿಯಂದ್ರ ಕೊಡಬಾಗ್ಲಿಂದ ಹೋಗ್ಬೇಕಂತ ನನ್ನ ತೀರ್ಮಾನ ಆಗಿದ್ದು ನಾವು ಅದು ಒಳ್ಳೆ ದೃಷ್ಟಿಯಿಂದ ಆಗಿತ್ತು ನನಗೆ ಯಾವತ್ತು ನೋವಾಗಿರಲಿಲ್ಲ ಆದರೆ ನಿನ್ನೆ ನಡೆದ ಘಟನೆ ನಾನು ಅಮೆರಿಕದಲ್ಲಿದ್ದಾಗ ನಡೆದ ಘಟನೆ ತಮಿಳು ಚಾನಲ್ ಆಗ್ದಾಗ ಅವರು ತಮಿಳು ಡಿ ಸಿ ಮತ್ತು ಎಸ್ ಪಿ ಮಾತಾಡಿದ ರೀತಿ ನೋವನ್ನು ಉಂಟು ಮಾಡೋದು ಏನಾಗ್ತಾ ಇದ್ರೆ ಹೆಣ್ಮಕ್ಳು ಭಕ್ತಿ ಇರಬೇಕು ಅತಿಯಾದ ಭಕ್ತಿ ಕೂಡ ಅಲ್ಲ ಅಲ್ಲ ಅಂತ ಅಂತ ಹೇಳ್ತೀನಿ ಹೆಣ್ಮಕ್ಳು ಮಾಲೆ ಹಾಕೊಂಡು ಯಥೇಚ್ಛವಾಗಿ ಡ್ಯಾನ್ಸ್ ಆಡೋದ್ರಿಂದ ಅದು ಅದು ಆರ್ಭಟ ಡ್ಯಾನ್ಸ್ ಆಡೋದ್ರಿಂದ ಎಲ್ಲೋ ಒಂದು ಕಡೆ ಡ್ರೈವರ್ಗೆ ಮತ್ತೆ ಇಫೆಕ್ಟ್ ಆಗ್ತಾ ಇದೆ ಸೊ ಅದರಿಂದ ನಮ್ಮ ಬಸ್ಸು ನನ್ನ ಕೆ ಎಸ್ ಆರ್ ಸಿ ಬಸ್ಸು ನೆನಹಳ್ಳಿ ಒಬ್ಬ ಡ್ರೈವರ್ ನನ್ನ ಶಿಷ್ಯ ಡ್ರೈವರ್ ಅತಿ ವೇಗದಿಂದ ಬಂದು ಆಪೋಸಿಟ್ ವೆಹಿಕಲ್ ಗುದ್ದಿ ದುರಂತ ಏನಂತಂದ್ರೆ ಆಪೋಸಿಟ್ ವೆಹಿಕಲ್ ಗುದ್ದಿ ಸಪ್ಪಿರ್ತಕ್ಕಂಥ ನಾಲ್ಕು ಜನ ನಮ್ಗೆ ತುಂಬಾ ಗೊತ್ತಿರೋದು ತುಂಬಾ ಗೊತ್ತಿರೋದು ಅವರು ಪ್ರತಿ ಸಾರಿ ನಾಟಕ ಆಡ್ಬೇಕಾದ್ರೆ ಎಲ್ಲೂರಲ್ಲಿ ನಾನೇ ನಾಟಕ ಸ್ಟೇಜ್ ಹಾಕೊಡ್ತಾ ಇದ್ದೆ ಗೊತ್ತಿರೋದು ತುಂಬಾ ನೋವು ಉಂಟು ಮಾಡ್ತಾ ಹೊತ್ತು ಡ್ರೈವರ್ ಎರಡು ಕಾಲು ಕಳ್ಕೊಂಡಿದ್ದಾನೆ ಅದು ಒಂದು ಈಗ ತಲೆಗೆ ಹೇಳ್ತಿದ್ದೆ ಇನ್ನು ಅನ್ಕಾನ್ಶಿಯಸ್ ಇದೆ ಕೂಡ ಈಗಾಗಲೇ ಹಾಸ್ಪಿಟಲ್ಗೆ ಭೇಟಿ ಎಲ್ಲ ಡಿ ಸಿ ಎಸ್ ಬಿ ಅವರು ಎಲ್ಲರೂ ಭೇಟಿ ಕೊಟ್ಟಿದ್ದಾರೆ ನಾನು ಯಾವ ಉದ್ದೇಶದಿಂದ ನಾನು ಕಳಿಸ್ಬೇಕು ಅದು ದುರುದ್ದೇಶವಾಗಿ ಕಾಣ್ತಾ ಇದೆ ಫೇಸ್ಬುಕ್ ಅಲ್ಲಿ ಓಪನ್ ಮಾಡಿ ನೋಡಿದಾಗ ಎಲ್ಲ ಯುವಕರು ಮತ್ತೆ ಎಲ್ಲ ಮಹಿಳೆಯರು ನಮ್ಮ ಒಳ್ಳೆಯ ಉದ್ದೇಶದಿಂದ ಆಗ್ತಿದ್ರೆ ದಯವಿಟ್ಟು ಸ್ಟಾಪ್ ಮಾಡೋ ಸ್ಟಾಪ್ ಮಾಡುವಂತ ನನಗೆ ಸಾಕಷ್ಟು ಸಲಹೆಗಳನ್ನು ಕೊಟ್ಟಿದ್ದಾರೆ ಸೊ ಅದ ದಿವಸ ಮುಂದಿನ ದಿವಸ ತೀರ್ಮಾನ ಮಾಡಿಕೊಂಡು ಸಾಧಕ ಮಾಡ್ಕೊಂಡು ಮುಂದಿನ ತೀರ್ಮಾನ ತಗೋತೀನಿ ಬಟ್ ನಾನೊಂದು ವಿಶೇಷವಾಗಿ ಒಂದು ಹೇಳ್ತೀನಿ ನಮಗೆ ಪ್ರೀತಿ ಭಕ್ತಿ ಅನ್ನೋದು ಖಂಡಿತ ಸಹಜವಾಗಿರ್ಬೇಕು ನಾನೆಲ್ಲ ಎಲ್ಲ ಅಂತ ನಾನು ಹೇಳ್ತಾ ಇಲ್ಲ ಹತ್ಯೆ ಅತ್ಯಾದ್ರೂ ಕೂಡ ತುಂಬಾ ಡೇಂಜರ್ ಆಗುತ್ತೆ ಪ್ರೀತಿ ಅತ್ಯಾದ್ರೂ ಡೇಂಜರ್ ಆಗುತ್ತೆ ಭಕ್ತಿ ಅತ್ಯಾದ್ರೂ ಡೇಂಜರ್ ಆಗುತ್ತೆ ಯಾವ ಮಟ್ಟಿಗೆ ಹೇಗಿರ್ಬೇಕಾಗಿದ್ದ ಜೀವನದಲ್ಲಿ ಅಳವಡಿಕೆ ಆಗುತ್ತೆ ಅನ್ನೋದು ನನ್ನ ಕೇಳಿ ನಮ್ಗೆ ಇನ್ನೊಂದು ಏನಾಗಿದೆ ಅಂತಂದ್ರೆ ತುಂಬಾ ನೋವಿನ ಸಂಗತಿ ಏನಂತಂದ್ರೆ ಕೆಲವರು ಹೇಳಂತಂದ್ರೆ ಭಕ್ತಾದಿಗಳು ಹೋಗ್ತಾ ಇದಾರೆ ಬೇರೆ ಭಕ್ತಾದಿಗಳಿಗೆ ಅಂದ್ರೆ ಏನು ಒಂದು ಬಸ್ ಮಾಡ್ಕೊಡಿ ನಾವು ಹೋಗ್ತೀವಿ ಈ ಸುಮಾರು ಅಂತ ಇದು ಒಂದು ಇದೆ ಭಕ್ತಿ ಅದಕ್ಕಿಂತ ಇದು ಕಮರ್ಷಿಯಲ್ ಟ್ರೆಂಡ್ ಆಗ್ಬಿಟ್ಟಿದೆ ಏನೋ ಒಂದು ವರ್ಷ ಹೇಳ್ಬಾರ್ದು ಅದು ಬೇರೆ ಲೆವೆಲ್ಗೆ ಹೋಗ್ತಾ ಇದೆ ಸೊ ಮುಂದಿನ ದಿವಸದಲ್ಲಿ ಯಾವ ಹೋಟೆಲ್ ತೀರ್ಮಾನ ಮಾಡ್ಬೇಕಂತ ಚರ್ಚೆ ಮಾಡಿ ತೀರ್ಮಾನ ತಗೋತೀವಿ ಈಗಾಗಲೇ ಅಗಲಿಂತ ನಾಲ್ಕು ಜನ ಕುಟುಂಬಗಳಿಗೆ ಹೋಗಿ ಭೇಟಿ ಕೊಡ್ತಕ್ಕಂಥ ಕಾರ್ಯಕ್ರಮ ಕೂಡ ಹಾಕೊಂಡಿದೀವಿ ಅವ್ರಿಗೆ ಸ್ವಲ್ಪ ಸಹಾಯ ಮಾಡಿ ಹಾಕೊಂಡಿದೀನಿ ಅದಾದ್ಮೇಲೆ ಗೆ ಪಾಪ ಎರಡು ಕಾಲ ಹೋಗಿದೆ ಅದು ತುಂಬಾ ನೋವಿನ ಸಂಗತಿ ತುಂಬಾ ಗೊತ್ತಿಲ್ಲ ನಾವು ಡ್ರೈವರ್ ಪಾಪ ಅದು ಆಗ್ತಾ ಇದೆ ಅದು ಏನಾಗಿದೆ ಬೇರೆ ಬಂದಿದೆ ಕೆ ಎಸ್ ಡಿಪ್ ಮೇಲೆ ನಮಗೆ ರೆಸ್ಟ್ ಕೊಡದೆ ಓಡಿಸ್ತಾವೆ ಅಂತ ಕೂಡ ಅದು ಬಂದಿದೆ ಅದೆಲ್ಲ ಸುಳ್ಳು ಮಾಹಿತಿ ತುಂಬಾ ನಿಮ್ಮ ಪ್ರೀತಿಯಿಂದ ಕೆಲಸ ಮಾಡಿದ್ದೀರಿ ದಯವಿಟ್ಟು ನನಗೇನು ಆಗಿದೆ ನಾನು ಕ್ಷಮೆ ಕೇಳೋಕೆ ನಾನು ಇಷ್ಟಪಡ್ತೀನಿ ಸೊ ಮುಂದಿನ ದಿವಸ ಇದಾಗ್ದಂಗೆ ನಾವೇನು ಮಾಡ್ಬೇಕು ಎತ್ ಮಾಡಬೇಕು ಬಸ್ಸಲ್ಲಿ ಹಾಕ್ಬೇಕು ಇಲ್ಲ ಅಂತ ತೀರ್ಮಾನ ಇನ್ನೂ ಮುಂದಿನ ದಿವಸಲ್ಲಿ ಯಾಕೋ ಅದು ಕೆಟ್ಟ ಪರಿಣಾಮ ಕೀತಾ ಇದೆ ಅದು ಮುಂದಿನ ದಿವ್ಸ ತೀರ್ಮಾನ ಮಾಡ್ಕಂತ ಹೇಳ್ತೀನಿ